ಜ್ಯೋತಿಷಿ ಅಲ್ಲ, ಚಾಣಕ್ಯ ಡಿ ಕೆ ಶಿವಕುಮಾರ್ ಅನ್ನುವಂತಹ ಮಾತುಗಳು ಕೇಳಿ ಬರ್ತಾ ಇದೆ. ಚುನಾವಣೆ ಅಂದ್ರೆ ಡಿ ಕೆ, ಡಿ ಕೆ ಅಂದ್ರೆ ಎಲೆಕ್ಷನ್ ನೋಡಿ ಮತ್ತೊಮ್ಮೆ ಸಾಬೀತು ಮಾಡಿದ್ದಾರೆ ಡಿ ಕೆ ಶಿವಕುಮಾರ್ ಅವರು. ಮೂರಕ್ಕೆ ಮೂರು ಕ್ಷೇತ್ರವನ್ನ ಗೆಲ್ಲೋದಾಗಿ ಡಿ ಕೆ ಶಿವಕುಮಾರ್ ಅವರು ಹೇಳಿದ್ರು. ಇನ್ನು ಅಸೆಂಬ್ಲಿಯಲ್ಲೂ ಕೂಡ ನೂರ ಮೂವತ್ತಾರು ಸ್ಥಾನವನ್ನ ಗೆಲ್ತೇವೆ ಅಂತ ಹೇಳಿದ್ರು, ಹಾಗೆ ಆಯ್ತು. ಇನ್ನು ಲೋಕಸಭೆಯಲ್ಲೂ ಕೂಡ ಎಂಟರಿಂದ ಹತ್ತು ಸ್ಥಾನಗಳನ್ನ ಗೆಲ್ಲೋದಾಗಿ ಡಿ ಕೆ ಶಿವಕುಮಾರ್ ಅವರು ಹೇಳಿದ್ರು. ಪಕ್ಕಾ ಚುನಾವಣಾ ಚಾಣಕ್ಯನಾಗಿ ಬಿಟ್ಟಿದ್ದಾರೆ ಡಿಸಿಎಂ ಡಿ ಕೆ she ನೋಡಿ. ಮಹಾರಾಷ್ಟ್ರ ಎಲೆಕ್ಷನ್ ಬಗ್ಗೆ ಹೆಚ್ಚು ಗೊತ್ತಿಲ್ಲ ಅಂತ ಡಿ ಕೆ ಶಿವಕುಮಾರ್ ಹೇಳಿದ್ರು. ಡಿ ಕೆ ಶಿವಕುಮಾರ್ ಹೇಳ್ತಾರೆ ನೋಡಿ, ಪಕ್ಕಾ ಚುನಾವಣೆಯ ರಿಸಲ್ಟ್. ಚುನಾವಣಾ ಚಾಣಕ್ಯ ಅಂತಾನೆ ಈಗ ಮತ್ತೊಮ್ಮೆ ಸಾಬೀತು ಮಾಡ್ಕೊಂಡ್ಬಿಟ್ಟಿದ್ದಾರೆ. ತೆಲಂಗಾಣ ಎಲೆಕ್ಷನ್ ನಲ್ಲೂ ಕೂಡ ಉಸ್ತುವಾರಿಯನ್ನ ವಹಿಸಿದ್ರು ಡಿ ಕೆ. ತೆಲಂಗಾಣದಲ್ಲಿ ಕಾಂಗ್ರೆಸ್ ಗೆದ್ದೇ ಗೆಲ್ಲುತ್ತೆ ಅಂತ ಹೇಳಿದ್ರು. ಎಲ್ಲವೂ ಕೂಡ ಪಕ್ಕಾ ಆಗಿದೆ ಲೆಕ್ಕ. ಕಾಂಗ್ರೆಸ್ನಲ್ಲಿ ಚುನಾವಣೆ ಅಂದ್ರೆ ಡಿ ಕೆ, ಡಿ ಕೆ ಅಂದ್ರೆ ಎಲೆಕ್ಷನ್ ಅನ್ನೋ ಮಾತೀಗ ಕೇಳಿ ಬರ್ತಾ ಇದೆ. ಎಲೆಕ್ಷನ್ ನ ವಿಚಾರ ಡಿ ಕೆ ಶಿವಕುಮಾರ್ ಅವರ ಉಸ್ತುವಾರಿ ಇರುವಂತದ್ದು, ಅವರ ಪ್ರಿಡಿಕ್ಷನ್ಸ್ಗಳು ಪಕ್ಕಾ ಇರುತ್ತೆ. ಇವರು ಜ್ಯೋತಿಷಿ ಅಲ್ಲ, ಚಾಣಕ್ಯ ಅಂತ ಈಗ ಭಾರೀ ಹೆಸರನ್ನ ಪಡೆದಿದ್ದಾರೆ. ವಿಧಾನಸಭೆಯ ಚುನಾವಣೆಯ ಬಳಿಕ ಉಪಚುನಾವಣೆಯಲ್ಲೂ ಕೂಡ ತಮ್ಮ ಕದರನ್ನ ತೋರಿಸ್ಬಿಟ್ಟಿದ್ದಾರೆ ನೋಡಿ. ಈ ಮೂಲಕವಾಗಿ ರಾಜ್ಯದ ಮೂರು ಕ್ಷೇತ್ರಗಳ ಉಪಚುನಾವಣೆಯಲ್ಲೂ ಕೂಡ ಮೂರು ಕ್ಷೇತ್ರದಲ್ಲಿ ಕಾಂಗ್ರೆಸ್ ಗೆದ್ದೇ ಗೆಲ್ಲುತ್ತೆ ಅಂತ ಡಿ ಕೆ ಶಿವಕುಮಾರ್ ಅವರು ಹೇಳಿದ್ರು. ಅದರಂತೆಯೇ ಅವರ ಮಾತು ಈಗ ಪಕ್ಕಾ ಲೆಕ್ಕದ ಜೊತೆಯಲ್ಲಿ ಮೂರು ಕ್ಷೇತ್ರವನ್ನ ಕಾಂಗ್ರೆಸ್ ಉಳಿಸಿಕೊಂಡು ಬಿಟ್ಟಿದೆ. ಇನ್ನು ಈ ಹಿಂದೆ ಅಸೆಂಬ್ಲಿಯಲ್ಲೂ ಕೂಡ ನೂರ ಮೂವತ್ತಾರು ಸ್ಥಾನವನ್ನ ಗೆಲ್ತೇವೆ ಅಂತ ಹೇಳಿದ್ರು ಡಿ ಕೆ. ಲೋಕಸಭೆಯ ವಿಚಾರದಲ್ಲೂ ಕೂಡ ಎಂಟರಿಂದ ಹತ್ತು ಸ್ಥಾನಗಳನ್ನ ಗೆಲ್ತೀವಿ ಅಂತ ಡಿ ಕೆ ಶಿವಕುಮಾರ್ ಅವರು ಹೇಳಿದ್ರು. ಈ ಮೂಲಕವಾಗಿ ಪಕ್ಕಾ ಚುನಾವಣಾ ಚಾಣಕ್ಯನಾಗಿಬಿಟ್ಟಿದ್ದಾರೆ D C M D K Shivakumar ಅವರು. ಇನ್ನು ಮಹಾರಾಷ್ಟ್ರದ ಎಲೆಕ್ಷನ್ ಬಗ್ಗೆ ಹೆಚ್ಚು ಗೊತ್ತಿಲ್ಲ ಅಂತ ಹೇಳಿದ್ರು. ಈ ಮೂಲಕವಾಗಿ ಡಿ ಕೆ ಶಿವಕುಮಾರ್ ಹೇಳ್ತಾರೆ ನೋಡಿ, ಪಕ್ಕಾ ರಿಸಲ್ಟ್ ಲೆಕ್ಕ. ಇದರಿಂದಾನೇ ಈಗ ಚುನಾವಣಾ ಚಾಣಕ್ಯ ಅಂತಾನೆ ಮತ್ತೊಮ್ಮೆ ಸಾಬೀತುಪಡಿಸ್ಕೊಂಡಿದ್ದಾರೆ. ತೆಲಂಗಾಣದ ಎಲೆಕ್ಷನ್ ನಲ್ಲೂ ಕೂಡ D C M D K Shivakumar ಉಸ್ತುವಾರಿಯನ್ನ ವಹಿಸಿದ್ರು. ತೆಲಂಗಾಣದಲ್ಲಿ ಕಾಂಗ್ರೆಸ್ ಗೆದ್ದೇ ಗೆಲ್ಲುತ್ತೆ ಅಂತ ಹೇಳಿದ್ರು. ಒಟ್ಟಲ್ಲಿ ಈಗ ಡಿ ಕೆ ಅಂದ್ರೆ ಎಲೆಕ್ಷನ್, ಎಲೆಕ್ಷನ್ ಅಂತಂದ್ರೆ ಡಿ ಕೆ ಶಿವಕುಮಾರ್ ಅನ್ನುವಂತ ಮಾತು ಮುನ್ನೆಲೆಗೆ ಬಂದು ಬಿಟ್ಟಿದೆ.